ನೋಡ್ರಿ, ಅಲ್ಲಿಂದ ನಮ್ಮನ್ನೆಲ್ಲ ಮೆರವಣಿಗೆ ಅಪ್ಪಗಳಂದ್ರು ಮೆರವಣಿಗೆ ಅಂತಂದ್ರು. ನಾವಂದೀವಿ ಮೆರವಣಿಗೆ ಅಂದ್ರೆ ನಾ ಅನ್ಸ್ತೀನ, ಯಾಕಂದ್ರೆ ಅಲ್ಲಿ ನನಗೊಮ್ಮೆ ಮೆರವಣಿಗೆ ಭಾರಿ ಮಾಡಿದರು. ನಮ್ಮಲ್ಲಿ ಇಲ್ಲಿ ಕಲಬುರಗಿ ಜಿಲ್ಲಾದಾಗ ಒಂದು ಊರ, ವರ್ಷ ಅಲ್ಲಿ ಮೆರವಣಿಗೆ ಹೆಂಗೆ ಮಾಡ್ತಿದ್ದೀವಿ ಅಂತಂದ್ರೆ ನಾವು ನಡ್ಕೋತೆ ಬರ್ತೀವಿ, ಹೆಂಗೆ ನಡ್ಕೋತ ಬಂದೀವಲ್ಲ ಹಂಗೆ ನಡ್ಕೋತೆ ಬರ್ತಿದ್ದೀವಿ. ಒಂದು ವರ್ಷ ಊರಾಗಿನ ಹುಡುಗರೆಲ್ಲ ಕೂಡಿ ಅಪ್ಪವ್ರು ಈ ವರ್ಷ ಅಂದ್ರೆ ನಿಮ್ಮದು ಕುದುರೆ ಮ್ಯಾಗ ಮೆರವಣಿಗೆ ಮಾಡೋಣ್ರಿ ಅಂದು. ನನಗೆ ಕುದುರೆ ಮ್ಯಾಗೆ ಕುಂದ್ರಾಕ ಬರಲ್ಲ, ಇರೋದೇ ದೀಡ್ ಪೀಟ್ ಮನುಷ್ಯನ, ಕುದುರೆ ಮ್ಯಾಲಿಂದ ಕುಂದ್ರಾಕ ಬರಂಗಿಲ್ಲ, ಬ್ಯಾಡ ತಗೊಂಡು ಹುಡುಗರಿಗೆಲ್ಲ ಹೇಳಿದೆ ನಾನು. ಹೇ ಇಲ್ರಿ ಅಪ್ಪರು ಈ ಸಾರಿ ಅಂದ ಕುದುರೆ ಮ್ಯಾಗೆ ಮೆರವಣಿಗೆ ಮಾಡೋನು ಅಂದರು. ನಾ ಅಂದೆ ಕುದುರೆನೇ ಇಲ್ಲಿ ನಮ್ಮ ಊರಾಗ ಎಲ್ಲಿ ತರ್ತೀರಿ ಕುದುರೆ ಅಂದೆ. ಹೇ ನಾವೆಲ್ಲ ಎಲ್ಲಿದಾರ ತರ್ತೀವ್ರಿ ಅಂತ ತಿಳ್ಕೊಂಡು ಹುಡುಗರು ತಯಾರು ಮಾಡಿದ್ರು. ಎಲ್ಲಿದು ಅವಾಗೆಲ್ಲ ಬಾಂಡೆ ಮಾಡಕ್ಕೆ ಬರ್ತಿದ್ರು ನೋಡ್ರಿ, ಈ ಕೊಡ ಅದೆಲ್ಲ ಹಂಡೆ ಗಿಂಡೆ ಮಾಡಕ್ಕೆ ಬರ್ತಿದ್ದಲ್ರಿ ಊರು ಹೊರಗೆ. ಆ ಕೊಡ ಮಾಡಕ್ಕೆ ಬಂದವ್ರು ಏನು ಮಾಡ್ಯಾರ, ಕುದುರೆ ಕಾಲು ಕಟ್ಟಿ ಮೈಯಾಕೆ ಬಿಟ್ಟಾರ. ಆ ಮೈಯಾಕೆ ಬಿಟ್ಟಿದ್ದ ಕುದುರೆ ಹಿಡ್ಕೊಂಡು ಇವ್ರು ಬಂದಾರ. ಅದಕ್ಕೆ ಲಗಾಮ್ ಇಲ್ಲ, ತಡಿ ಇಲ್ಲ, ಏನೂ ಇಲ್ಲ. ಅಂದೆ ಅಲ್ರೋ ಇದಕ್ಕೇನೂ ಇಲ್ಲೇ ಇಲ್ಲ, ಲಗಾಮ್ ಇಲ್ಲ, ತಡಿ ಇಲ್ಲ, ಏನೂ ಇಲ್ಲ, ಮತ್ತು ಇದಕ್ಕೆ ಹಿಡ್ಕೊಂಡು ತಂದಿರಲ್ಲ, ಮತ್ತು ಇದ್ರ ಮ್ಯಾಗ ಹೆಂಗೆ ಕುಂದ್ರದು? ಹೇ ಅಪ್ಪರು ಸಾವಿರಾರು ಮಂದಿ ನಿಮ್ಮ ಎದುರಿಗೆ ಇರ್ತೀವಿ, ನಿಮಗೆ ಹೆಂಗೆ ಅಂದ್ ಬೀಳು ಬಿಡ್ತೀವಿ, ನೀವು ಆರಾಮ್ ಧೈರ್ಯದಿಂದ ಕುಂದ್ರಿ ಅಂದರು. ಸರಿ ಧೈರ್ಯದ ಮ್ಯಾಗ ಕುಂದ್ರಿ ಅಂತಂದು ಕೂಡ ಒಂದು ಜಮ್ಕಾನಿ ಹಾಕಿದ್ರು, ಆದ್ರೆ ಕುದುರೆ ಮ್ಯಾಲೆ ಕೂತೇನ. ಕುಂತು ಮತ್ತೆ ಹಿಡ್ಕೊಳಕ್ಕೆ ಏನೂ ಇಲ್ಲ. ಆ ಕುದುರೆ ಹೆಡಕಿನ ಮ್ಯಾಗ ಕೂದಲಿದ್ದವಲ್ಲ, ಅವೇ ಕೂದಲನ್ನು ಕೈಯಾಗ ಕೊಟ್ಟು ಕೂದಲ ಹಿಡ್ಕೊಂಡು ಕೂತೆ. ಯಾವಾಗಿಂದ ಕೂದಲ ಹಿಡ್ಕೊಂಡು ಕುದುರೆ ಮ್ಯಾಗ ಕುಂತೆ, ನಿಮಗೆ ಆಶ್ಚರ್ಯ ಮಾತು ಹೇಳ್ತೀನಿ. ಮುಂದೆ ಏನು ಊದವ್ರು ಅದಾರ, ಬಾರ್ಸವ್ರು ಅದಾರ ಏನ್ರಿ, ಅವ್ರ ಹಿಂದೆ ಕುಂಬೊತ್ತ ತಾಯಂದಿರು ಅದಾರ, ನಡಬರ್ಕೆಂದ ನನ್ನ ಕುದುರೆ ಮೆರವಣಿಗೆ ಹಿಂದೆ ಆರತಿ ಹಿಡ್ದು ಹೆಣ್ಮಕ್ಳದೆಲ್ಲ ಇವತ್ತು ಹೆಂಗೆ ಬಂದಿರಿ ನೋಡ್ರಿ. ಏನ್ರಿ ಮಠದಿಂದ ಇಲ್ಲಿ ಕಲ್ಯಾಣ ಮಂಟಪಕ್ಕೆ ಬರುತ್ತಾನೆ ಎಲ್ಲ ತಾಯಂದ್ರೆ ಆರತಿಗೆ ಇರ್ತಿತ್ತು ತೊಗೊಂಡು ನೀವೆಲ್ಲ ಬಂದ್ರಿ. ಹಂಗೆ ಹಿಂದೆ ಆರತಿ ಹಿಡ್ದ ಹೆಣ್ಮಕ್ಳು, ಮುಂದೆ ಕುಂಬ ಕುಂಬೊತ್ತವರು, ಬಾಜಾದವರು ಎಲ್ಲರೂ ಅದಾರ. ಭರ್ಜರಿ ಮೆರವಣಿಗೆ ನಡೆದಿತ್ತು. ನಡ ಊರಾಗ ಮೆರವಣಿಗೆ ಬಂದಿತ್ತು. ನಡ ಊರಾಗಿಂದ ಮೆರವಣಿಗೆ ಬಂದಿತ್ತು. ಮೆರವಣಿಗೆ ಬರೋದ್ರೊಳಗೆ ಏನಾಗ್ಯದ, ಹಿಂದೆ ಹೆಣ್ಮಕ್ಳು ಆರತಿ ಹಿಡ್ಕೊಂಡಿದ್ರಲ್ಲ, ಆ ಆರತಿ ಹಿಡ್ಕೊಂಡಿರ್ತಕ್ಕಂಥ ಹೆಣ್ಮಕ್ಳು ಏನ್ರಿ ಆ ಕಡೆ ಈ ಕಡೆ ನೋಡ್ಕೋತಂದ ಮೆರವಣಿಗೆ ಆಗ್ಯದ ಒತ್ತಾಡ್ಕೋತಂದ ಬರೋದ್ರಾಗ ಒಂದು ಹುಡುಗಿ ಏನು ಮಾಡ್ಯದ, ಆ ಕುದುರೆ ಬಾಲಿಗೆ ಒಯ್ದು ಆರತಿ ಹಚ್ಚದ. ಏನ್ರಿ ಆರತಿ ಕುದುರೆ ಬಾಲಿಗೆ ಹಚ್ಚದ. ಯಾವಾಗಿಂದ ಕುದುರೆ ಬಾಲಿಗೆ ಅಂದ ಆರತಿ ಹಚ್ಚದ, ಅದು ಕುದುರೆ ಬಾಲ ಮತ್ತು ಪುರು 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 ಉರಿಲಕತ್ತು ಕೂಡ ಕುದುರೆ ನಾನು ತೊಗೊಂಡು ಓಡಾಕತ್ಬಿಡ್ತು. ಏನ್ರಿ ಓಡ್ತಂದ್ರೇನು ಅಲ್ಲೆಲ್ಲ ನನಗೆ ಏನು ಹೇಳಿ ಕುಂದ್ರಿ ಸರ್ ಕುದುರೆ ಮೇಲೆ ಗೊತ್ತದನ್ರಿ. ಹೇ ಇಟ್ಟು ಸಾವಿರಾರು ಮಂದಿ ಇರ್ತೀರಪ್ಪ, ನಿಮ್ಮೇನು ಕೆಡಗುಡ್ತೀವಿ, ನೀವು ಆರಾಮ್ ಕುಂದ್ರಿ ಎತ್ಕೊಂಡು ಹೇಳದವ್ರು ಒಬ್ಬನು ಕುದುರೆ ಹಿಡಿಲಕ್ಕೆ ತಯಾರಿಲ್ಲ ಅಲ್ಲಿ.
ಆ ಕುದುರೆ ತೊಗೊಂಡು ನಾನು ತೊಗೊಂಡು ಓಡಾಕತ್ತು ಓಡಿ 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 ಬರೇ ಅಂದ ಎಲ್ಲರೂ ಅಯ್ಯ ಅಪ್ಪರ ಸಾತ್ರವ ಅಪ್ಪರ ಸಾತ್ರವ ಈಟೆ ಅನ್ನೋ. ಯಾರೂ ಕುದುರೆನೇ ಹಿಡ್ಲಿಕ್ಕೆ ಬಂದಿದ್ದಿಲ್ಲ. ನಾ ಅದಕ್ಕಾಗಿ ನಾ ಅಪ್ಪಗಳಿಗೆ ಅಂದ, ನನ್ನ ಮೆರವಣಿಗೆ ಅಂದ್ರೆ ಆಗಲ್ಲ ರೀ ನನಗೆ. ಏ ನಿಮಗೆ ಕುದುರೆ ಮ್ಯಾಗ ಇದ್ರ ಮ್ಯಾಗ ಒಯ್ಯಲ್ಲ ಬರ್ರಿ ನಡ್ಕೋತ ಹೋಗೋಣ ತಿಳ್ಕೊಂಡಂದು. ಇವತ್ತು ಎಟ್ಟು ನೋಡ್ಬೇಕು. ಇವತ್ತು ನಮ್ಮ ಜಿಲ್ಲೆ ಇದೆಲ್ಲ ಮೊದಲಿಂದ ಇದು ಬಿಜಾಪುರ ಜಿಲ್ಲೆನೇ ಇದು ಅಲ್ರಿ, ಬಿಜಾಪುರ ಜಿಲ್ಲೆನೇ. ನಾನು ಹುಟ್ಟಿದ್ದು ಕೂಡ ಬಿಜಾಪುರ ಜಿಲ್ಲೆನೇ. ಆದರೆ ಈ ಮಠಕ್ಕಾಗಿದ್ದು ಬೀದರ್ ಜಿಲ್ಲಕ್ಕಾಗಿನ. ಹ್ಯಾಂಗಂದ ಕೂಡಿಗೆ ಅಪ್ಪಗಳು ಬಂದು ಮಸೂತಿ ಮಠಕ್ಕಾಗ್ಯಾರಲ್ಲ, ಹಂಗೆ ನಾವು ಬಿಜಾಪುರ ಜಿಲ್ಲಾದಿಂದ ಹೋಗಿ ಬೀದರ್ ಜಿಲ್ಲಾ ಮಠಕ್ಕಾಗಿವಿ. ನಮ್ಮ ಜಿಲ್ಲಾ ನಮಗೆ ಹೆಮ್ಮೆ. ಯಾಕೆ ಹೆಮ್ಮೆ ಎತ್ತುಕೊಂಡದ ಕೇಳಿದ್ರೆ, ಇವತ್ತು ಇಡೀ ಭಾರತ ದೇಶ ನಮ್ಮ ಬಿಜಾಪುರ ಜಿಲ್ಲಾ ಕಡೆ ನೋಡ್ತದ. ಯಾಕೆ ನೋಡ್ತದ ಹೇಳ್ರಿ? ನಾವು ಶ್ರೀಮಂತರ ಎತ್ಕೊಂಡು ನೋಡಂಗಿಲ್ಲ, ನಾವು ಭಾಳ ರೊಕ್ಕ ಗಳಿಸಿವಿ ಎತ್ಕೊಂಡು ನೋಡಂಗಿಲ್ಲ, ಏನ್ರಿ ನಾವು ಭಾಳ ಎತ್ತರ ಮನೆ ಕಟ್ಟಿವಿ ಎತ್ಕೊಂಡು ನೋಡಂಗಿಲ್ಲ, ಏನ್ರಿ ನಾವೆಲ್ಲ ಕಟ್ಟಿದ್ದು ಏಟ್ರ ಮನೆ ಭಾಳ ಒಂದು ನಾಲ್ಕೈದು ಅಂತಸ್ತು ಮನೆ ಕಟ್ಟಿರ್ಬೇಕು. ದುಬೈ ಗಿಬೈ ಅಂದ ಹೋದ್ರೆ ಎಟ್ರಿ ಮೂರು ಮೂರು ಅಂದ ನಾಲ್ಕು ನಾಲ್ಕು ನೂರು ಐದೈದು ನೂರು ಅಂದ ಅಂತಸ್ತಿಂದ ಬಿಲ್ಡಿಂಗ್ಗಳು ಅದಾವ. ಆದ್ರೆ ನಮ್ಮ ಆಸ್ತಿ ನಮ್ಮ ರೊಕ್ಕ ಅಂತಸ್ತು ನೋಡಿ ಇಡೀ ಭಾರತ ದೇಶ ನಮ್ಮ ಬಿಜಾಪುರ ಜಿಲ್ಲೆಗೆ ತಿರುಗಿ ನೋಡಂಗಿಲ್ಲ. ಹಾಗಾದ್ರೆ ಯಾಕಂದ್ರೆ ಬಿಜಾಪುರ ಜಿಲ್ಲೆವನ್ನೇ ತಿರುಗಿ ನೋಡ್ತಾ ತಗೊಂಡು ಕೇಳಿದ್ರೆ, ನಮ್ಮಲ್ಲಿ ಒಬ್ಬ ಮಹಾಜ್ಞಾನಿಯಾಗಿರ್ತಕ್ಕಂಥ ಸಿದ್ದೇಶ್ವರ ಸ್ವಾಮಿಗಳಿಂದ ಆಗಿ ಹೋದ್ರಲ್ಲ, ಅವರಿಗಾಗಿ ಅಂದ್ರೆ ಬಿಜಾಪುರ ಜಿಲ್ಲೆಯನ್ನು ತಿರುಗಿ ನೋಡ್ತಾರೆ. ಎದಕ್ಕಾಗಿ? ಜ್ಞಾನಕ್ಕಾಗಿ. ಜ್ಞಾನಕ್ಕೆ ಅಂದ ಬೆಲೆ ಇದೆ, ಜ್ಞಾನಕ್ಕೆ ಅಂದ ಕಿಮ್ಮತ್ತಿದೆ. ಇವತ್ತು ಬಿಜಾಪುರ ಜಿಲ್ಲೆಗೆ ಇಟ್ಟು ಗೌರವ ಬರಬೇಕಾಗಿತ್ತು ಅಂದ್ರೆ ಹನ್ನೆರಡನೇ ಶತಮಾನದೊಳಗಿಂದ ಬಸವಣ್ಣವರಿಂದ ನಮ್ಮ ಜಿಲ್ಲಾದೊಳಗಿಂದ ಹುಟ್ಟಿ ಕಲ್ಯಾಣ ನಾಡಿನೊಳಗಿಂದ ಕ್ರಾಂತಿ ಮಾಡಿದ್ರತ್ತಂದ್ರೆ ಒಂದು ಬಿಜಾಪುರ ಜಿಲ್ಲೆಗೆ ಬೆಲೆ ಬಂತು. ಅವರು ಹನ್ನೆರಡನೇ ಶತಮಾನದ ಆದ ಬಳಿಕ ಯಾವಾಗಿಂದ ಎರಡನೇದವರಾಗಿಂದ ಬಂದಿರತಕ್ಕಂಥ ಹಾನಗಲ್ಲ ಕುಮಾರಸ್ವಾಮಿಗಳು ಇದೇ ಬಿಜಾಪುರ ಜಿಲ್ಲೆ ಬದಾಮಿ ತಾಲೂಕಿನೊಳಗೆ ಶಿವಯೋಗ ಮಂದಿರ ಅಂತಕ್ಕಂಥ ಸ್ಥಾಪನೆ ಮಾಡಿ ಧರ್ಮವನ್ನು ಉಳಿಸಿದ್ರು ಅಂತಂದು ಕುಮಾರಸ್ವಾಮಿಗಳಿಂದ ಬಿಜಾಪುರ ಜಿಲ್ಲೆಗೆ ಒಂದು ಕಿಮ್ಮತ್ತು ಬಂತು. ಹಾನಗಲ್ಲ ಕುಮಾರಸ್ವಾಮಿಗಳ ಲಿಂಗದಾಗ ಆದ ಬಳಿಕ ನಮ್ಮ ಬಿಜಾಪುರ ಜಿಲ್ಲೆಗೆ ಬೆಲೆ ಬಂದಿದ್ದೆ ಯಾರಿಂದ ಹತ್ತುಕೊಂಡದ ಕೇಳಿದ್ರೆ ನಮ್ಮ ಈ ಸಿದ್ದೇಶ್ವರ ಪೂಜ್ಯರಿಂದ ನಮ್ಮ ಬಿಜಾಪುರ ಜಿಲ್ಲೆಗೆ ಒಂದು ಕಿಮ್ಮತ್ತು ಬಂತು. ಇವರೆಲ್ಲರೂ ಕೂಡ ಜ್ಞಾನದಿಂದನೇ ನಮ್ಮ ನಮ್ಮ ನಾಡಿಗೆ ಅಂದ ಬೆಲೆ ತಂದಿರತಕ್ಕಂಥವ್ರು. ಹಂಗೆ ಸ್ವಾಮಿ ವಿವೇಕಾನಂದರನ್ನ ಅವರ ಜ್ಞಾನ, ಅವರಲ್ಲಿರ್ತಕ್ಕಂಥ ಪಾಂಡಿತ್ಯ, ಅವರಲ್ಲಿರ್ತಕ್ಕಂಥ ಸಚ್ಚಾರಿತ್ರ್ಯ ಅಂತಕ್ಕಂಥ ನೋಡಿ ಇನ್ನಿತರ ದೇಶದ ಜನ ಎಲ್ಲ ಕುಣಿದಾಡಕತ್ರು, ಅವ್ರನ್ನ ಎತ್ಕೊಂಡು ಕುಣಿದಾಡಕತ್ರು. ವೇದಿಕೆ ಇಳಿದಂದ ಕೆಳಗೆ ಬರ್ತಿದ್ರು. ಒಬ್ಬ ಹದಿನೆಂಟು ವರ್ಷದ ತರುಣಿ ಸ್ವಾಮಿ ವಿವೇಕಾನಂದರ ಎದುರಿಗೆ ಬಂದು ಎತ್ಕೊಂಡು ಆ ಕಡೆಲ್ಲ ಶರಣಾರ್ಥಿ ಎತ್ತುಕೊಂಡು ಅಂತ ಅನ್ನಂಗಿಲ್ಲ ಏನ್ರಿ, ಭಾಳ thanks ಕೊಡ್ತಾರ, ಹಲೋ ಅಂತಾರ. ಆದ್ರೆ ಒಂದು ತಾಸದ ಸ್ವಾಮಿ ವಿವೇಕಾನಂದರ ಪ್ರವಚನದ ಒಳಗೆ ಹದಿನೆಂಟು ವರ್ಷದ ಹುಡುಗಿ ಎಟ್ಟನ್ನ ಪರಿವರ್ತನೆ ಆಗಿದ್ಲು ಅಂತಕೊಂಡು ಕೇಳಿದ್ರೆ, ಸ್ವಾಮಿ ವಿವೇಕಾನಂದರ ವೇದಿಕೆಯಿಂದ ಕೆಳಗಿಳಿ ಬರಬೇಕಾದ್ರೆ ಶರಣಾರ್ಥಿ ಎತ್ತುಕೊಂಡು ಸ್ವಾಮಿ ವಿವೇಕಾನಂದರಿಗೆ ಅಂದ ಕೈ ಮುಗಿತಾಳೆ. ಸ್ವಾಮೀಜಿ ನನಗೊಂದು ಆಸೆ ಆಗೈತ ಅಂದ್ಲು. ಯಾರಿಗೆ? ಸ್ವಾಮಿ ವಿವೇಕಾನಂದರಿಗೆ ಅಂತಾಳೆ, ಸ್ವಾಮೀಜಿ ನನಗೊಂದು ಆಸೆ ಆಗೈತೆ. ಸ್ವಾಮಿ ವಿವೇಕಾನಂದರ ನಕ್ಕೊಂತ ಕೇಳಿದ್ರು, ಏನು ಆಸೆ ಆಗೈತಿ ಬಾ ಅಂದ್. ಅವಾಗಂದ ಹದಿನೆಂಟು ವರ್ಷದ ತರುಣಿ ಹೇಳ್ತಾಳೆ, ಸ್ವಾಮೀಜಿ ನಾನು ನಿನ್ನನ್ನು ಮದುವೆ ಮಾಡ್ಕೋಬೇಕಂತ ಮಾಡೀನಿ ಅಂದು. ಸ್ವಾಮಿ ವಿವೇಕಾನಂದರ ಬಲ್ಲಿ ಬರೀ ಜ್ಞಾನ ಅಟ್ಟೆ ಇದ್ದಿದ್ದಿಲ್ಲ, ನೋಡೋಕೆಂದ ಒಳ್ಳೆ ಮೇಲೆತ್ರಾಳ, ನೋಡ್ಲಿಕ್ಕೆಂದ ಒಳ್ಳೆ ರೂಪವಂತರಾಗಿರ್ತಕ್ಕಂಥ ಸ್ವಾಮಿ ವಿವೇಕಾನಂದರ ನೋಡಿ, ಸ್ವಾಮೀಜಿ ನಾನು ನಿನ್ನನ್ನು ಮದುವೆ ಮಾಡ್ಕೋಬೇಕನ್ನಕತ್ತೀನಿ ಅಂದರು.
ಸ್ವಾಮಿ ವಿವೇಕಾನಂದ ನಕ್ಕೊಂತ ಒಂದು ಮಾತಂತಾರ, ಉತ್ಸವ ನಿನ್ನ ದೇಶದೊಳಗಿಂದ ಕೋಟ್ಯಾನುಗಟ್ಟಲೆ ಪುರುಷರದಾರ, ಅವ್ರನ್ನೆಲ್ಲ ಬಿಟ್ಟಂದ್ರೆ ನನ್ನೇ ಯಾಕೆ ನೀನು ಮದುವೆ ಮಾಡೋಗ್ಬೇಕನ್ನಕತ್ತಿದಿ? ಅವಾಗ ಅದು ಹದಿನೆಂಟು ವರ್ಷದ ತರುಣಿ ಅಂತಾಳೆ, ಸ್ವಾಮೀಜಿ ನಾನು ನಿನ್ನನ್ನು ಮದುವೆ ಮಾಡಿಕೊಂಡ್ರೆ ನಿನ್ನಂಥ ಒಬ್ಬ ಮಹಾಜ್ಞಾನಿ ಮಗ ನನ್ನ ಹೊಟ್ಟೆ ಒಳಗಿಂದ ಹುಡ್ತಾನಲ್ಲ, ಅದಕ್ಕೆ ಜ್ಞಾನಿ ಆಗಿರ್ತಕ್ಕಂಥ ಮಗನನ್ನು ಪಡೆಯೋದಕ್ಕಾಗಿ ನಿನ್ನನ್ನು ಮದುವೆ ಮಾಡ್ಕೋಬೇಕನ್ನಕತ್ತೀನಿ ಅಂದ್ಲು. ಸ್ವಾಮಿ ವಿವೇಕಾನಂದ ನಕ್ಕೊಂತಂತಾರ, ನಿನಗೇನು ಬೇಕು? ಒಬ್ಬ ಜ್ಞಾನಿಯಾಗಿರ್ತಕ್ಕಂಥ ಮಗ ಬೇಕಲ್ಲ, ಒಂದು ಕೆಲಸ ಮಾಡು, ನನ್ನ ಮದುವೆ ಮಾಡ್ಕೊಳ್ಳೋದು ಬೇಡ, ನೀನು ಗರ್ಭಿಣಿಯಾಗೋದು ಬೇಡ, ಏನ್ರಿ ಒಂಬತ್ತು ತಿಂಗಳಿಂದ ಕೂಸಿನ ನಿನ್ನ ಹೊಟ್ಟೆ ಒಳಗಂದ ಇಟ್ಟುಕೊಂಡು ಅಟ್ಟೆಲ್ಲ ಕಷ್ಟಪಟ್ಟಂದು ಬೆಳೆಸಿ ನನ್ನಟ್ಟು ದೊಡ್ಡವನನ್ನಾಗಿ ಮಾಡೋದ್ರೊಳಗೆ ನೀ ಸತ್ತು ಸುಡುಗಾಡು ಸೇರಿರ್ತಿದಿ. ಆದರೆ ಇದು ಯಾವುದು ಕೂಡ ಕಷ್ಟಪಡಬೇಡ, ನಿನಗೇನು ಬೇಕು? ಒಬ್ಬ ಜ್ಞಾನಿಯಾಗಿರ್ತಕ್ಕಂಥ ಮಗ ಬೇಕಲ್ಲ, ಹಾಗಾದ್ರೆ ನನ್ನನ್ನೇ ನಿನ್ನ ಮಗ ತಿಳ್ಕೊಂಡು ನೀನು ಉಡಾಗಿಂದ ಹಾಕೋರವ, ನಿನಗೊಬ್ಬ ಜ್ಞಾನಿ ಮಗ ಸಿಕ್ಕಂಗೆ ಹಾಕದಲ್ಲ ಅಂದ್ರು. ನೋಡಿ ಸ್ವಾಮಿ ವಿವೇಕಾನಂದ್ರ ಬಲ್ಲಿ ಜ್ಞಾನಿ ಅಂತದ. ಅದಕ್ಕಾಗಿನ ಸ್ವಾಮಿ ವಿವೇಕಾನಂದರಿಗೆ ಅಂದ ಬೆಲೆ. ಒಬ್ಬ ಸ್ವಾಮಿ ವಿವೇಕಾನಂದರಿಗೆ ಇಟ್ಟಂದ ಜ್ಞಾನಿಗಳಾಗಿರ್ಬೇಕಾದ್ರೆ, ಸ್ವಾಮಿ ವಿವೇಕಾನಂದರಿಗೆ ಇಟ್ಟ ಪಂಡಿತರಾಗಿರ್ಬೇಕಾದ್ರೆ, ಇನ್ನು ಇವ್ರಿಗೆ ಜ್ಞಾನ ನೀಡಿರ್ತಕ್ಕಂಥ ಗುರುಗಳು ಎಷ್ಟು ಜ್ಞಾನಿಗಳಾಗಿರ್ಬೇಕ್ರಿ? ಏನ್ರಿ, ಒಬ್ಬ ಗುರುವಿಗೆ ಶಿಷ್ಯನಿಕ್ಕಿಂತಲೂ ಕೂಡ ಹೆಚ್ಚಿಗೆ ಜ್ಞಾನ ಇದ್ದಾಗಲೇ ಇನ್ನೊಬ್ಬನಿಗೆ ಅಂದ್ರೆ ಶಿಷ್ಯನಿಗೆ ಅಂತ ಹೇಳಕ್ಕೆ ಬರ್ತದೆ. ಯಾವಾಗಿಂದ ರಾಮಕೃಷ್ಣ ಪರಮಹಂಸರು ನಿತ್ಯ ನಿತ್ಯನೂ ಕೂಡ ತಮ್ಮ ಆಶ್ರಮದೊಳಗೆ ಪ್ರತಿನಿತ್ಯನೂ ಕೂಡ ಪ್ರವಚನ ಮಾಡ್ತಿದ್ರು. ಅಂದ್ರೆ ಭಕ್ತರಿಗೆಲ್ಲ ಜ್ಞಾನಾಮೃತವನ್ನು ನೀಡ್ತಿದ್ರು. ಎಲ್ಲರ ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, ನಿತ್ಯ ನಿತ್ಯ ಸಾಯಂಕಾಲದ ಪ್ರವಚನ ಅಂತಕ್ಕಂಥ ಮಾಡ್ತಿದ್ರು. ಹಿಂಗೆ ಪ್ರವಚನ ಮಾಡ್ತಾ ಮಾಡ್ತಾ ಇರುವಂಥ ಪ್ರಸಂಗದ ಒಳಗೆ ಏನ್ರಿ ನೂರಾರು ಜನ ಅಂದ ಶಿಷ್ಯಂದ್ರಿದ್ರು, ಹಿಂಗೆ ಪ್ರವಚನ ಮಾಡ್ತಿದ್ರು. ಏನು ತಿಳಿತೋ ಏನಿಲ್ಲೋ, ರಾಮಕೃಷ್ಣ ಪರಮಹಂಸರು ಅಲ್ಲಿ ಏನು ನೂರಾರು ಜನ ಶಿಷ್ಯಂದ್ರು ಕುಂತಿದ್ರಲ್ಲ, ಅವರಿಗೊಂದು ಪ್ರಶ್ನೆ ಮಾಡೋದು. ಏನು ಪ್ರಶ್ನೆ? ಜಿಂದಗಿ ಬೋಲೆತು ಕ್ಯಾ ಹೈ? ಏನ್ರಿ ರಾಮಕೃಷ್ಣ ಪರಮಹಂಸರು ಏನಂತಾರ, ಜಿಂದಗಿ ಬೋಲೆತು ಕ್ಯಾ ಹೈ ಅಂದ್ರ ಜೀವನ ಅಂದ್ರೆ ಏನು ಅಂತಂದು ಪ್ರಶ್ನೆ ಮಾಡೋದು. ಜೀವನ ಅಂದ್ರೆ ಏನು? ಯಾರು ಉತ್ತರ ಕೊಡೋಕೆಂದ ತಯಾರಿಲ್ಲ. ಒಬ್ಬರ ಮುಖ ಒಬ್ಬರಿಂದ ನೋಡ್ಕೋತಿಂದ ಕುಂತಾರೆ. ಏನ್ರಿ, ಒಬ್ಬರ ಮುಖ ಒಬ್ಬರು ನೋಡ್ಕೋತಿಂದ ಕುಂತಾರೆ, ಯಾರು ಕೂಡ ಉತ್ತರ ಕೊಡೋಕೆಂದ ತಯಾರಿಲ್ಲ. ಬೇಡ, ಅವತ್ತು ರಾಮಕೃಷ್ಣ ಪರಮಹಂಸರಿಂದ ಕೇಳ್ಯಾರೆ, ಇವತ್ತು ನಾ ಮಸ್ ಮಸೂತಿ ಊರಾಗ ನಾನೇ ನಿಮಗಿಂದ ಒಂದು ಪ್ರಶ್ನೆ ಕೇಳ್ತೀನಿ, ಇವತ್ತು ಇಷ್ಟು ಜನ ಕುಂತಿರಲ್ಲ, ಜೀವನ ಅಂದ್ರೆ ಏನು? ಏನು ಜೀವನ ಅಂದ್ರೆ ಏನು ರೀ? ನಮ್ಮದೇನು ಜೀವನ ರೀ ಮುತ್ತೇರಿ ಅಂತಾರ, ನಮ್ಮದೇನು ಜೀವನ ರೀ? ಮುಂಜಾನೆ ಹೇಳ್ತೀವಿ, ಹೆಣ್ತಿ ಅಡಿಗೆ ಮಾಡಿಟ್ಟಿರ್ತಾಳೆ, ಆನಂದ ಉಣ್ತೀವಿ, ಹೊಲಕ್ಕೆ ಹೋಗೋರು ಹೊಲಕ್ಕೆ ಹೋಗ್ತೀವಿ, ಡ್ಯೂಟಿಗೆ ಹೋಗೋರು ಡ್ಯೂಟಿಗೆ ಹೋಗ್ತೀವಿ, ಮತ್ತು ಸಂಜೆ ಕಡೆ ಬರ್ತೀವಿ, ಉಣ್ತೀವಿ, ಮಲ್ಕೊಂಡು ಬಿಟ್ಟು ನಮ್ಮ ಜೀವನ ಮುಗಿದೋಗಿ. ಯಾಕ್ರಿ ಇಟ್ಟಲ್ಲಿ ನಿಮ್ಮ ಜೀವನ, ಗಂಡ್ಮಕ್ಳ ಜೀವನ ಬೇಡ. ತಾಯಂದ್ರಿಗೆ ಅಂತ ಕೇಳಿದ್ರೆ ನೀವೇನು ಹೇಳ್ತೀರವ್ವ? ನಮ್ಮದೇ ಹತ್ರ ಜೀವನನ ಯಪ್ಪ ಅಂತಾರೆ. ಯಾಕೆವ್ವ ಹ್ಯಾಂಗಿದೆ ಅಂತಂದ್ರೆ, ಹ್ಯಾಂಗಿರು ನೀವಪ್ಪ, ಒಬ್ಬರೇ ಯಪ್ಪ ಭಾರಿ ಆರಾಮಿನ ತಿಳಿರಿ ಅಂತ, ನಮ್ಮದೇ ಆತ್ರ ಜೀವನ ಯಪ್ಪ ಅಂತೀರಿ. ಈ ಎಲ್ಲ ಪ್ರಾಣಿಗಳ ಜೀವನಕ್ಕೂ ನಮ್ಮ ಜೀವನಕ್ಕೂ ಏನಾದರೂ ಕೂಡ ಒಂದು ವ್ಯತ್ಯಾಸ ಇದ್ದಾಗ ಮಾತ್ರ ನಾವು ಶ್ರೇಷ್ಠವಾಗಿರ್ತಕ್ಕಂಥ ಮನುಷ್ಯರನ್ನು ಅನ್ಸ್ಕೋತೀವಿ ಹೊರತಾಗಿ ಇಲ್ಲದೆ ಇದ್ರ ಶ್ರೇಷ್ಠ ಅನಿಸ್ಕೊಳ್ಳಿಕ್ಕೆ ಅಂದ ಆಗಂಗಿಲ್ಲ.
ಶಾಸ್ತ್ರದೊಳಗೆ ಏನು ಹೇಳ್ತಾರೆ? ಆಹಾರ, ನಿದ್ರೆ, ಭಯ, ಮೈಥುನ ಇವು ಏನದವಲ್ಲ, ಇವೆಲ್ಲ ಪ್ರಾಣಿಗಳನ್ನು ಮಾಡ್ತವ, ನಾವು ಮಾಡ್ತೀವಿ. ಹೊಸದೇನು ನಾವು ಮಾಡಕತ್ತಿಲ್ಲ. ಹಿಂದೆ ರಾಮಕೃಷ್ಣ ಪರಮಹಂಸರ ಹತ್ಕೊಂಡಿದ್ರು. ಸುಮ್ಮನೆ ನಿಮಗೆ ಕಲ್ಪನಾ ಕೊಡ್ತೀನಿ ನಾನು ನಿಮಗೆ. ರಾಮಕೃಷ್ಣ ಪರಮಹಂಸರು ಇವರು ಯಾರು ಒತ್ತಿಕೊಂಡಂತ ಕೇಳಿದ್ರೆ ಸ್ವಾಮಿ ವಿವೇಕಾನಂದನ ಗುರುಗಳಾಗಿರ್ತಕ್ಕಂಥವ್ರು. ಯಾರು? ರಾಮಕೃಷ್ಣ ಪರಮಹಂಸರು. ಸ್ವಾಮಿ ವಿವೇಕಾನಂದರಿಗೆ ಇಟ್ಟು ಜ್ಞಾನಿಗಳಾಗಿರ್ತಕ್ಕಂಥ ಪ್ರಸಂಗದ ಒಳಗ ಏನು ಅವನಿಗೆಂದ ಜ್ಞಾನವನ್ನು ನೀಡಿರ್ತಕ್ಕಂಥ ರಾಮಕೃಷ್ಣ ಪರಮಹಂಸರಂದ ಎಷ್ಟು ಜ್ಞಾನಿಗಳಾಗಿರ್ಲಿಕ್ಕಿಲ್ಲ. ಯಾಕಂದ್ರೆ ನಾವು ಅರ್ಥ ಮಾಡ್ಕೋಬೇಕು. ಸ್ವಾಮಿ ವಿವೇಕಾನಂದರು ಬಹಳ ದೊಡ್ಡ ಪಂಡಿತರು. ನಮ್ಮ ಭಾರತ ದೇಶದ ಸಂಸ್ಕೃತಿಯನ್ನು, ಸಂಸ್ಕಾರವನ್ನು ಏನ್ರಿ ಇನ್ನಿತರ ದೇಶಗಳಿಗೆಂದ ಹೋಗಿ ಸಾರಿ ಏನ್ರಿ ನಮ್ಮ ಭಾರತ ದೇಶದ ಒಂದು ಕೀರ್ತಿಯ ಪತಾಕೆ ಅನ್ನತಕ್ಕಂಥದನ್ನು ಹಾರಿಸಿ ಬಂದಿರತಕ್ಕಂಥವ್ರು ಈ ಭೂಮಿ ಮೇಲೆ ಯಾರಾದರೂ ಕೂಡ ಇದ್ದರೆ ಅದು ಸ್ವಾಮಿ ವಿವೇಕಾನಂದರನ್ನ ಬಿಟ್ಟರೆ ಮತ್ತೆ ಯಾರೂ ಕೂಡ ಇಲ್ಲ. ಸ್ವಾಮಿ ವಿವೇಕಾನಂದರ ಅಟ್ಟ ಪಂಡಿತರು. ಅಂತ ಪಂಡಿತರಾಗಿರ್ತಕ್ಕಂಥ ಸ್ವಾಮಿ ವಿವೇಕಾನಂದರು ಅವ್ರ ಬಳಿ ಎಟ್ಟರ ಮಟ್ಟಿಗೆ ಜ್ಞಾನ ಇತ್ತು ಅಂತ ಅನ್ನೋದಕ್ಕೆ ಸುಮ್ಮನೆ ಅವ್ರದೊಂದು ಅಮೇರಿಕದೊಳಗೆ ನಡೆದಿರ್ತಕ್ಕಂಥ ಒಂದು ಘಟನೆ ಹೇಳ್ತೀನಿ ನಾನು ನಿಮಗೆ. ಎಷ್ಟು ಜ್ಞಾನಿಗಳಿದ್ರು, ಎಷ್ಟು ಪಂಡಿತರಿದ್ರು ಅಂತನಕ್ಕೆ. ಸ್ವಾಮಿ ವಿವೇಕಾನಂದರು ಅಮೇರಿಕದೊಳಗೆ ಇರ್ತಕ್ಕಂಥ ಚಿಕಾಗೋ ಹತ್ತಿಕೊಂಡ ನಮ್ಮಂಥ ಒಂದು ಕ್ಷೇತ್ರ. ಆ ಕ್ಷೇತ್ರದ ಒಳಗೆ ಹನ್ನೊಂದು ದಿವಸ ಅನ್ನೋ ಒಂದು ಸಭೆ ಇತ್ತು. ಎಲ್ಲಿ? ಅಮೇರಿಕದ ಒಳಗೆ ಚಿಕಾಗೋದೊಳಗೆ ಒಂದು ಹನ್ನೊಂದು ದಿವಸದ ಅನ್ನೋ ಒಂದು ಸಭೆ ಅನ್ನತಕ್ಕಂಥದ್ದು ಇತ್ತು. ಎಲ್ಲ ದೇಶದ ಜ್ಞಾನಿಗಳೆಲ್ಲ ಕೂಡಿದ್ರು. ಏನ್ರಿ, ಬರೇ ನಮ್ಮ ಭಾರತ ದೇಶದವರು ಅಷ್ಟೇ ತಲ್ಲ, ಇಡೀ ಈ ಜಗತ್ತಿನೊಳಗೆ ಈ ವಿಶ್ವದೊಳಗೆ ಎಷ್ಟು ದೇಶಗಳದಾವಲ್ಲ ಆ ಎಲ್ಲ ದೇಶದ ಜ್ಞಾನಿಗಳೆಲ್ಲ ಎಲ್ಲಿ ಕೂಡಿದ್ರು ಅಂತ ಕೂಡ ಕೇಳಿದ್ರೆ ಅಮೇರಿಕದೊಳಗಿಂದ ಕೂಡಿದ್ರು ಎಲ್ಲ ದೇಶದ ಜ್ಞಾನಿಗಳು. ಅದರೊಳಗಿಂದ ನಮ್ಮ ಭಾರತ ದೇಶದ ಜ್ಞಾನಿಯಾಗಿ ಸ್ವಾಮಿ ವಿವೇಕಾನಂದರಿಂದ ಹೋಗಿದ್ರು. ಏನ್ರಿ, ನಮ್ಮ ಭಾರತ ದೇಶದ ಒಬ್ಬ ಜ್ಞಾನಿಯಾಗಿ ಸ್ವಾಮಿ ವಿವೇಕಾನಂದರಂದ್ರೆ ಹೋಗಿದ್ರು. ಯಾವಾಗಿಂದ ಸ್ವಾಮಿ ವಿವೇಕಾನಂದರು ಅಮೇರಿಕಕ್ಕಿಂದ ಹೋಗಿರ್ತಕ್ಕಂಥ ಪ್ರಸಂಗದ ಒಳಗೆ ಆಶ್ಚರ್ಯ ಏನು ಮತ್ತು ಗುಣದ ಕೇಳಿದ್ರೆ, ಸ್ವಾಮಿ ವಿವೇಕಾನಂದರ ಉಡುಗೆ ತೊಡುಗೆ ಅನ್ನತಕ್ಕಂಥ ನೋಡಿ ಅಮೇರಿಕದ ಒಳಗೆ ಸ್ವಾಮಿ ವಿವೇಕಾನಂದರಿಗೆ ಯಾರೂ ಬೆಲೆ ಕೊಡಲಿಲ್ಲ. ಯಾಕಂದ್ರೆ ನಮ್ಮಲ್ಲಿ ಸಂತರು ಮಹಾತ್ಮರತ್ತಂದ್ರೆ ಹೆಂಗಿರ್ಬೇಕ್ರಿ? ಕಾವಿ ಬಟ್ಟೆ ತೊಟ್ಟಿರ್ಬೇಕು, ಕಾಲೊಳಗಿಂದ ಕಡಾವಿಗೆಗಳನ್ನು ಹಾಕೊಂಡಿರ್ಬೇಕು, ಕೈಯಾಗಿಂದ ಬೆತ್ತ ಹಿಡಿದಿರ್ಬೇಕು, ಹಣೆ ಮೇಲಂದ ವಿಭೂತಿ ಇರಬೇಕು, ಕೊರಳಾಗಿಂದ ಲಿಂಗ ಇರಬೇಕು, ರುದ್ರಾಕ್ಷಿ ಇರಬೇಕು. ಇವೆಲ್ಲ ಇದ್ದಾಗ ಮಾತ್ರ ನಮ್ಮ ದೇಶದ ಒಳಗಿಂದ ಒಬ್ಬ ಮಹಾತ್ಮರಂತಾರ, ಸ್ವಾಮಿಗಳಂತಾರ ನಮಸ್ಕಾರ ಮಾಡ್ತಾರೆ. ಆದರೆ ಇನ್ನಿತರ ದೇಶದ ಒಳಗೆ ಎಷ್ಟೇ ಜ್ಞಾನಿ ಇರಲಿ, ಅವ ನಮ್ಮಂಥ ಉಡುಗೆ ತೊಡುಗೆಯನ್ನು ತೆಗೆದು ಹಾಕೊಳ್ಳಂಗಿಲ್ಲ. ಸ್ವಾಮಿ ವಿವೇಕಾನಂದ್ರ ಕಾವಿ ಬಟ್ಟೆ ಹಾಕೊಂಡಿದ್ರು. ಈಗ ಹೆಂಗಂದ್ರೆ ನಾನು ತಲೆಗಂದ ಪೇಟ ಸುತ್ಕೊಂಡಿನಲ್ಲ, ಸ್ವಾಮಿ ವಿವೇಕಾನಂದರಂದ ತಲೆಗಂದ ಪೇಟ ಸುತ್ತಿದ್ರು. ಯಾವತ್ತೂ ಕೂಡ ಸ್ವಾಮಿ ವಿವೇಕಾನಂದ್ರ ಬಗಲಾಗಿಂದ ಜೋಳಿಗೆ ಕಾವಿ ಬಟ್ಟೆ ಇದನ್ನೆಲ್ಲ ನೋಡಿ ಯಾವನೋ ಒಬ್ಬ ಭಿಕ್ಷುಕ ತಿಳ್ಕೊಂಡಿದ್ರು ಹೊರಗಿನ ದೇಶದವರೆಲ್ಲ. ಸ್ವಾಮಿ ವಿವೇಕಾನಂದರು ಹೋಗಿ ಅಂತ ಕೇಳಿದ್ರು, ಅಪ್ಪ ನಾನು ಒಬ್ಬ ಭಾರತ ದೇಶದ ಜ್ಞಾನಿಯಾಗಿ ನಿಮ್ಮ ದೇಶಕ್ಕೆಂದ ಬಂದೀನಿ, ನನಗೂ ಕೂಡ ಮಾತಾಡೋಕೆ ಅಂದ ಒಂದು ಐದು ನಿಮಿಷದ ಅವಕಾಶ ಕೊಡ್ರಿ ಎತ್ತಿಕೊಂಡ ಕೇಳಿದ್ರ ಸ್ವಾಮಿ ವಿವೇಕಾನಂದರಿಗೆ ಯಾರೂ ಕೊಡಲಿಲ್ಲ. ಎಷ್ಟು ದಿವಸ ಸಭೆ? ಹನ್ನೊಂದು ದಿವಸದ ಕಾರ್ಯಕ್ರಮ.
ದಿವಸ ಆಯಿತು, ಎರಡು ದಿವಸ ಆಯಿತು, ಆರು ದಿವಸ ಆಯಿತು. ಸ್ವಾಮಿ ವಿವೇಕಾನಂದರಿಗೆ ಅಂದ ಯಾರೂ ಮಾತಾಡೋಕೆ ಅವಕಾಶನೇ ಕೊಡಲಿಲ್ಲ. ಕೊನೆಯದಾಗಂದ ಏಳನೇ ದಿವಸ ಯಾವನೋ ಬಂದ, ಪಾಪ ಪ್ರತಿನಿತ್ಯನೂ ಕೂಡ ಬಂದು ಕೇಳಕತ್ತಾನೆ, ಏನು ಮಾತಾಡ್ತಾನೆ ಮಾತಾಡಲಿ, ಒಂದು ಐದು ನಿಮಿಷದಿಂದ ಟೈಮ್ ಕೊಡ್ರಿ ಎತ್ತಿಕೊಂಡು ಸ್ವಾಮಿ ವಿವೇಕಾನಂದರಿಗೆ ಅಂದ ಐದು ನಿಮಿಷದಿಂದ ಟೈಮ್ ಕೊಟ್ಟರು. ಕೊಟ್ಟಿದ್ದು ಎಷ್ಟು ಟೈಮ? ಐದು ನಿಮಿಷ ಟೈಮ್. ಸ್ವಾಮಿ ವಿವೇಕಾನಂದರಿಂದ ವೇದಿಕೆ ಮೇಲೆ ನಿಂತ್ಕೊಂಡಂದ ಮಾತಾಡೋಕೆಂದ ಪ್ರಾರಂಭ ಮಾಡಿದ್ರು. ಸ್ವಾಮಿ ವಿವೇಕಾನಂದರು ವೇದಿಕೆ ಮೇಲೆ ನಿಂತ್ಕೊಂಡಂದ ಏನು ತಮ್ಮ ಭಾಷಣ ಅನ್ನತಕ್ಕಂಥದನ್ನು ಮಾತಾಡ್ಲಿಕ್ಕೆಂದ ಪ್ರಾರಂಭ ಮಾಡಿದ್ರು. ಅವರು ಬೇರೆ ಏನನ್ನು ಕೂಡ ಹೇಳಿಲ್ಲ. ಅವ್ರು ಏನು ಏನು ಮಾತಾಡ್ತಾರೆ? ಭಾರತ ದೇಶದೊಳಗಿರ್ತಕ್ಕಂಥ ಸಂಸ್ಕೃತಿ ಸಂಸ್ಕಾರಗಳ ಬಗ್ಗೆನೇ ಯಾವ ಸ್ವಾಮಿ ವಿವೇಕಾನಂದರು ಮಾತಾಡಕತ್ರೆ ಕಮ್ಮಿತ್ ಕಮ್ಮಿ ಒಂದು ತಾಸು ಅಂದ್ರೆ ಹದಿನಾರು ನಿಮಿಷ ಮಾತಾಡಿದ್ರು ಯಾರಿಗೂ ಕೂಡ ಟೈಮ್ ಆಗ್ಯದ ಅನ್ನುವಂಥ ಅರಿವೇ ಇದ್ದಿದ್ದಿಲ್ಲ. ಎಷ್ಟು ಮಿನಿಟ್ ರೀ? ಒಂದು ತಾಸು ಹದಿನಾರು ನಿಮಿಷ ಮಾತಾಡಿದ್ರೆ ಸ್ವಾಮಿ ವಿವೇಕಾನಂದರ ಎಷ್ಟೊತ್ತು ಮಾತಾಡಿದೆ ಎತ್ತುಕೊಂಡು ಯಾರಿಗೂ ಅರಿವಿಲ್ಲ. ಯಾರೂ ಗಡಿಯಾರ ನೋಡೋಕೆಂದ ತಯಾರಿಲ್ಲ. ಯಾಕ? ಅಷ್ಟು ಚೆನ್ನಾಗಿಂದ ಮಾತಾಡ್ತಕ್ಕಂಥ ನಮ್ಮ ಭಾರತ ದೇಶದ ಸಂಸ್ಕೃತಿ, ನಮ್ಮಲ್ಲಿರ್ತಕ್ಕಂಥ ದೇವರುಗಳ ಬಗ್ಗೆ, ನಮ್ಮಲ್ಲಿರ್ತಕ್ಕಂಥ ಸಂಸ್ಕಾರ ಬಗ್ಗೆ ಮಾತಾಡಕತ್ರೆ ಒಂದು ತಾಸು ಹದಿನಾರು ನಿಮಿಷದಿಂದ ಮಾತಾಡಿ ಕೊನೆಗೆಂದ ಸ್ವಾಮಿ ವಿವೇಕಾನಂದರು ತಮ್ಮ ಭಾಷಣವನ್ನು ಮುಗಿಸಿದ್ರು. ಇಡೀ ಇನ್ನಿತರ ದೇಶದ ಜನ ಸ್ವಾಮಿ ವಿವೇಕಾನಂದರನ್ನ ಎತ್ಕೊಂಡು ಕುಣಿದಾಡಕತ್ರು. ಯಾಕ ಏನ್ರಿ, ಯಾಕೆ ಕುಣಿದಾಡಕತ್ರು? ಅವರು ಭಾಷಣವನ್ನು ಪ್ರಾರಂಭ ಮಾಡೋದಕ್ಕಿಂತ ಮುಂಚಿತವಾಗಿ ನಮ್ಮ ಭಾರತ ದೇಶದ ಸಂಸ್ಕೃತಿ ಏನು ಕಲ್ಪನೆ ಇರಲಿ ಮಗ, ಇನ್ನೊಂದು ದೇಶದ ಸಂಸ್ಕೃತಿ ಏನು, ನಮ್ಮ ಭಾರತದ ಸಂಸ್ಕೃತಿ ಏನು, ನಾವು ಬ ಪ್ರವಚನವನ್ನು ಪ್ರಾರಂಭ ಮಾಡೋದಕ್ಕಿಂತ ಮುಂಚಿತವಾಗಿ ಮಸೂತಿ ಗ್ರಾಮದ ಪರಸ್ಥಳದಿಂದ ಬಂದಿರತಕ್ಕಂಥ ಎಲ್ಲ ನನ್ನ ಶರಣ ತಂದೆ ತಾಯಿಗಳೇ, ತಮಗೆಲ್ಲ ಶರಣು ಶರಣಾರ್ಥಿ ಅಂತ ನಾವು ಕೈ ಮುಗಿತೀವಿ. ಮುಗಿತೀವಲ್ರಿ? ಇದು ನಮ್ಮ ಭಾರತ ದೇಶದ ಸಂಸ್ಕೃತಿ. ಸ್ವಾಮಿ ವಿವೇಕಾನಂದರು ಏನಂತ ಚಾಲೂ ಮಾಡಿದ್ರು? ಸಿಸ್ಟರ್ಸ್ ಆ್ಯಂಡ್ ಬ್ರದರ್ಸ್ ಅಂತ ತಿಳ್ಕೊಂಡೊಂದು ಭಾಷಣ ಪ್ರಾರಂಭ ಮಾಡಿದ್ರು. ಅಂದ್ರೆ ಅಕ್ಕ ತಂಗಿಯರೇ ಅಣ್ಣ ತಮ್ಮಂದಿರೇ ತಿಳ್ಕೊಂಡೊಂದು ಭಾಷಣ ಪ್ರಾರಂಭ ಮಾಡಿದ್ರು. ಹೊರಗಿನ ದೇಶ ತೆಗೆದು ನನಂಗಿಲ್ಲ, ಕಲ್ಪನೆ ಇರಲಿ ಮಗ. ಇನ್ನೊಂದು ದೇಶದೊಳಗೆ ಸಿಸ್ಟರ್ಸ್ ಆ್ಯಂಡ್ ಬ್ರದರ್ಸ್ ಅಂತ ತಿಳ್ಕೊಂಡು ಅನ್ನಂಗಿಲ್ಲ. ಹಾಗಾದ್ರೆ ಆ ದೇಶದೊಳಗೆ ಇನ್ನಿತರ ದೇಶದೊಳಗೆ ಏನಂತಾರ? ಲೇಡೀಸ್ ಆ್ಯಂಡ್ ಜೆಂಟ್ಲ್ಮೆನ್ ಅಂದ್ರೆ ಹೆಂಗಸೂರೇ ಗಂಡಸೂರೇ. ಈಗ ಅಪ್ಪಿತಪ್ಪಿ ನಾವೊಬ್ಬ ಸ್ವಾಮಿಯಾಗಿ ನಿಮ್ಮ ಮಸೂತಿ ಊರಾಗ ಪ್ರವಚನ ಪ್ರಾರಂಭ ಮಾಡೋಕ್ಕಿಂತ ಮೊದಲು ಮಸೂತಿ ಗ್ರಾಮದ ಹೆಂಗಸೂರೇ ಗಂಡಸೂರೇ ಅಂದ್ರೆ ಏನಂತೀರಿ ನೀವು? ಈ ಮಗನ ಎಲ್ಲಿ ತಂದಿರು ಮರ? ಯಾಕ್ರೆ ಬೈತಿರಿಲ್ಲ? ಯಾವ ಸ್ವಾಮಿ ಇದ್ರು ನೋಡಲ್ಲ, ಯಾವ ಗುರು ಇದ್ರು ನೋಡಲ್ಲ, ಹೌದಲ್ರಿ? ಸ್ವಾಮಿಗಳ ತಂದ್ರೆ ಸ್ವಾಮಿಗಳಿಗೆ ತಕ್ಕಂಗೆ ಭಾಷೆ ಬರಬೇಕು, ಭಕ್ತ ಆದವನಿಗೆ ಅಂದ್ರೆ ಭಕ್ತನ ರೂಪದೊಳಗೇ ಭಾಷೆ ಬರಬೇಕು. ಸ್ವಾಮಿ ವಿವೇಕಾನಂದರು ಏನ್ರಿ ಸಿಸ್ಟರ್ಸ್ ಆ್ಯಂಡ್ ಬ್ರದರ್ಸ್ ಅಂತ ತಗೊಂಡು ಭಾಷಣ ಪ್ರಾರಂಭ ಮಾಡಿದ್ರೆ ಒಂದು ತಾಸು ಹದಿನಾರು ನಿಮಿಷದಿಂದ ಮಾತಾಡಿದ್ರು, ಯಾರಿಗೂ ಟೈಮ್ ದರ್ವಿದ್ದಿದ್ದಿಲ್ಲ. ಕೊನೆಗೆ ಭಾಷಣ ಮುಗಿಸಿದ್ರು. ಇನ್ನಿತರ ದೇಶದ ಜನ ಬಂದು ಸ್ವಾಮಿ ವಿವೇಕಾನಂದನ ಎತ್ಕೊಂಡು ಕುಣಿದಾಡಕತ್ರು. ಯಾಕ? ಅವರಲ್ಲಿರ್ತಕ್ಕಂಥ ಜ್ಞಾನ. ಇವತ್ತ ಸುಮ್ಮನೆ ನಿಮಗೊಂದು ಕಲ್ಪನೆ ಮಾಡ್ಕೊಂಡ್ರೆ ಏನು ಅನ್ನುವಂಥದ್ದು ಅರ್ಥ ಇಲ್ಲ.
ಏನೋ ಹುಟ್ಟಿದ್ವಿ, ಏನೋ ಜೀವನ ಕಳೆದ್ವಿ, ಏನೋ ಸತ್ತು ಹೋಗಿಬಿಟ್ಟಿವಿ ಎತ್ತಿಕೊಂಡ್ರೆ ಮನುಷ್ಯ ಜನ್ಮಕ್ಕೆ ಅರ್ಥ ಬರಂಗಿಲ್ಲ. ನಾವು ಯಾರು, ನಾವು ಎಲ್ಲಿಂದ ಬಂದೀವಿ, ನಾವು ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯಗಳೇನು, ಮುಂದೆ ನಾವೆಂದ ಎಲ್ಲಿಗೆ ಹೋಗಬೇಕಾಗಿದೆ ಏನ್ರಿ, ಬಂದು ಹೋಗುವುದರ ಮಧ್ಯದೊಳಗೆ ನಮ್ಮ ಜೀವನ ಹತ್ತಿಕೊಂಡಂದ್ರೆ ಏನು ಹೊತ್ತುಕೊಂಡು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋಕೆ ಅಂತ ಬಂದಿರತಕ್ಕಂಥದ್ದೇ ಮನುಷ್ಯ ಜನ್ಮ ಹತ್ತಿಕೊಂಡು ಅನ್ನುವಂಥದ್ದನ್ನು ಹೇಳ್ತಾರೆ. ಇದಕ್ಕೆ ಕೇವಲ ಬರೇ ಮನುಷ್ಯ ಜನ್ಮ ಹತ್ತಿಕೊಂಡದ ಅಟ್ಟೆ ಕರಂಗಿಲ್ಲ, ಇದಕ್ಕೆ ಅರಿವಿನ ಜನ್ಮ ಹತ್ತಿಕೊಂಡದ ಕರೀತಾರೆ. ಏನ್ರಿ, ಒಂದು ಕಡೆಗೆ ಅಂದ್ರೆ ಅರಿವಿನ ಜನ್ಮ ಹತ್ತಿಕೊಂಡದ ಕರೀತಾರ, ಇನ್ನೊಂದು ಕಡೆಗೆ ಅಂದ್ರೆ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳೊಳಗೆ ಶ್ರೇಷ್ಠವಾಗಿರ್ತಕ್ಕಂಥ ಮನುಷ್ಯ ಜನ್ಮ ಹತ್ತಿಕೊಂಡದ ಕರ್ಕೊಂಡು ಬರ್ತಾರೆ. ಯಾವಾಗಿಂದ ಶ್ರೇಷ್ಠವಾಗಿರ್ತಕ್ಕಂಥ ಮನುಷ್ಯ ಜನ್ಮ ಹತ್ತಿಕೊಂಡದ ಕರೀತಾರ ಹತ್ತಿಕೊಂಡಂದ್ರೆ ನಾವು ಎದರೊಳಗಿಂದ ಶ್ರೇಷ್ಠ ಅದೀವಿ ಅಂತ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ನಾವು ಎದರೊಳಗಿಂದ ಶ್ರೇಷ್ಠ ಅದೀವಿ. ನಮ್ಮ ಶಾಸ್ತ್ರದೊಳಗೊಂದು ಮಾತು ಬರ್ತದೆ, ಆಹಾರ ನಿದ್ರಾ ಭಯ ಮೈಥುನ ಅಂತ ಎತ್ತಿಕೊಂಡು ಅನ್ನುವಂಥ ಮಾತು ಬರ್ತದೆ. ಆಹಾರ, ನಿದ್ರೆ, ಭಯ, ಮೈಥುನ ಇವೆಲ್ಲ ಪ್ರಾಣಿಗಳಿಗೂ ಐತಿ, ಮನುಷ್ಯಗೂ ಕೂಡ ಐತಿ. ಏನ್ರಿ ನೀವು ಮಾತಾಡ್ಬೇಡ್ರಪ್ಪ, ಇಲ್ಲಿ ಕಲ್ಯಾಣ ಮಾಡೋದು ಇದ್ದಾರೆ ಬರ್ರಿ, ಕುಂದ್ರ ಬರ್ರಿ. ಮುಂದೆ ನಾಲ್ಕು ಮಂದಿ ಕಂಡ್ರೆ ನಮ್ಮ ಪ್ರವಚನ ಗುರು ಬರ್ತದೆ, ಹೌದಲ್ರಿ? ಕೇಳೋರಿದ್ರೆ ಪ್ರವಚನ ಚಂದ, ಅಳೋರಿದ್ರೆ ಹೆಣ ಚಂದ.